ಈರಜ್ಜನಹಟ್ಟಿ ಗೇಟ್ ಬಳಿ ಟಿಟಿ ವಾಹನ ಪಲ್ಟಿ ಹೊಡೆದು ಪ್ರಯಾಣಿಕರು ಗಾಯಗೊಂಡ ಘಟನೆ ನಡೆದಿದೆ. ಇನ್ನು ಶನಿವಾರ ಬೆಳಗ್ಗೆ ಏಳು ನಲವತ್ತೈದಕ್ಕೆ ಘಟನೆ ನಡೆದಿದ್ದು ಪ್ರಯಾಣಿಕರು ಗಾಯಗೊಂಡು ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಇನ್ನು ಇವರೆಲ್ಲರೂ ಚಳ್ಳಕೆರೆ ತಾಲೂಕಿನ ನೇರ್ಲಗುಂಟೆ ಮೂಲದವರಾಗಿದ್ದು ಗ್ರಾಮದಿಂದ ಧರ್ಮಸ್ಥಳ ಪ್ರವಾಸ ಹೊರಟಿದ್ದರು. ಇನ್ನು ಟಿಟಿ ವಾಹನ ಈರಜ್ಜನಹಟ್ಟಿ ಗೇಟ್ ಬಳಿ ಬಂದಾಗ ವಾಹನದ ವೀಲ್ನ ಬೋಲ್ಟ್ ಕಟ್ಟಾದ ಪರಿಣಾಮ ರಸ್ತೆ ಮಧ್ಯಕ್ಕೆ ವಾಹನ ಪಲ್ಟಿ ಹೊಡೆದಿದ್ದು ವಾಹನದಲ್ಲಿದ್ದ ಹದಿನಾಲ್ಕು ಜನರ ಪೈಕಿ ಕೆಲವರಿಗೆ ಸಣ್ಣ ಪುಟ್ಟ ಪ್ರಮಾಣದ ಪೆಟ್ಟು ಬಿದ್ದು ಗಾಯಗೊಂಡಿದ್ದರು. ಇನ್ನು ಸ್ಥಳೀಯರು ಗಾಯಾಳುಗಳನ್ನು ಉಪಚರಿಸಿ ಆಂಬುಲೆನ್ಸ್ ಮೂಲಕ ಆಸ್ಪತ್ರೆಗೆ ರವಾನೆ ಮಾಡಿದ್ದು ಗಾಯಾಳುಗಳು ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಇನ್ನು ಚಿತ್ರದುರ್ಗದ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ.
ಅಡ್ಡ ಇದ್ದಾರೆ ಕರೆಕ್ಟ್ ಇಡೀ.
ಆಲ್ರೆಡಿ.
ಹಾ, ಇವನ್ ಹಾಕ್ಯಣ.
ಏ, ಇವಾಗ ಬೆಳಿಗ್ಗೆ ಏಳು ಗಂಟೆ. ಏ ಅಲ್ಲ, ಧರ್ಮಸ್ಥಳಕ್ಕೆ ಹೋಗಿ ಬಂದ ಇತ್ಲ ಈ ಕಡೆ.